ಹಾರೋಹಳ್ಳಿ ತಾಲೂಕು ಮಾಡಿದ್ರು. ಹಾರೋಹಳ್ಳಿ ತಾಲೂಕಿಗೆ ಒಂದು ಕಚೇರಿ ಇರಲಿಲ್ಲ. ಆ ಕಚೇರಿಗೆ ಸಂಬಂಧಪಟ್ಟಂತೆ ಒಂದು ಆಫೀಸ್ ಮಾಡಿಕೊಡಿ ಅಂತಕ್ಕಂತಹ ಎಷ್ಟೋ ಕೂಗು ಬಂದಿತ್ತು, ಅದನ್ನು ಕೂಡ ಮಾಡಿಕೊಟ್ಟಿರಲಿಲ್ಲ. ಅದಕ್ಕೆ 3.5 ಎಕರೆ ಜಮೀನನ್ನು ಕೂಡ ನಿಗದಿಪಡಿಸಿದ್ದಾರೆ. ಇದಲ್ಲದೆ ಸತ್ಯಗಾಲಕ್ಕೆ ಸಂಬಂಧಪಟ್ಟಂತೆ ನೀವೇ ಎಲ್ಲರೂ ಕೂಡ ಅದನ್ನು ಮಾಡಿದ್ದೀರಾ ನ್ಯೂಸ್ಗಳನ್ನ. ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ದಯವಿಟ್ಟು ಸತ್ಯವನ್ನು ತೋರಿಸುವಂತಹ ಕೆಲಸವನ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇವಾಗ ನಮಗೆ ಆಧಾರವಾಗಿರ್ತಕ್ಕಂಥದ್ದು ನಮ್ಮ ಸೋಷಿಯಲ್ ಮೀಡಿಯಾ ಆಗ್ಬಿಟ್ಟಿದೆ ಮೀಡಿಯಾಗಿಂತ. ಸೊ ಮೀಡಿಯಾದವರು ದಯವಿಟ್ಟು ಏನು ಸಾಧನೆಗಳನ್ನು ಮಾಡಿದ್ದಾರೆ ಸುರೇಶಣ್ಣ ಅವರು, ಅದನ್ನು ನಿಜ ರೀತಿಯಲ್ಲಿ ತೋರಿಸುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ. ದೇಶದಲ್ಲೇ ನರೇಗಾ ಒಂದು ಸಂಸ್ಥೆ, ನರೇಗಾದಲ್ಲಿ ಬರ್ತಕ್ಕಂತಹ ಎಷ್ಟು ಫಂಡ್ಸ್ ಇದೆ ಆ ಎಲ್ಲವನ್ನು ಕೂಡ ಸದೃಢವಾಗಿ ಅದನ್ನೆಲ್ಲವನ್ನು ಕೂಡ ಸಮರ್ಪಕವಾಗಿ ಬಳಸಿಕೊಂಡು ಈ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ, ಈ ಸಂಪೂರ್ಣ ಕ್ಷೇತ್ರಕ್ಕೆ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನ ಮಾಡಬೇಕು ಅದೆಲ್ಲವನ್ನು ಕೂಡ ಡಿಕೆ ಸುರೇಶಣ್ಣ ಅವರು ಮಾಡಿದ್ದಾರೆ. ಲೋಕಸಭಾ ಕ್ಷೇತ್ರದಲ್ಲಿ 83 ಬಸ್ ನಿಲ್ದಾಣಗಳನ್ನು ಮಾಡಿದ್ದಾರೆ, ತಂಗುದಾಣಗಳು ಅದಿದೆ. ಮತ್ತೆ ನರೇಗಾ ಯೋಜನೆ ಅಡಿಯಲ್ಲಿ ದನದ ಕೊಟ್ಟಿಗೆ ಆಗಿರಬಹುದು, ಅಥವಾ ರಸ್ತೆಗಳಾಗಿರಬಹುದು, ರಸ್ತೆ ಕಾಮಗಾರಿಗಳಾಗಿರಬಹುದು, ಶುದ್ಧ ಕುಡಿಯುವ ನೀರಿನ ಘಟಕಗಳೇನಿದೆ ಅದನ್ನು ಪ್ರಪ್ರಥಮ ಬಾರಿಗೆ ಇಡೀ ದೇಶದಲ್ಲಿ ಶುದ್ಧ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿದ್ದೇ ನಮ್ಮ ಸುರೇಶಣ್ಣ ಅವರು. ಇಷ್ಟು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಇದರಲ್ಲಿ ಸುಮಾರು ಒಂದಷ್ಟು ಪಾಯಿಂಟ್ಸ್ಗಳನ್ನ ನಾನು ಆಲ್ರೆಡಿ ಹಾಕಿದ್ದೇನೆ. ನಾನು ಇದರಲ್ಲಿ ಇರ್ತಕ್ಕಂಥದ್ದಕ್ಕಿಂತ ಅತಿ ಹೆಚ್ಚು ಸೇವೆಯನ್ನು ಅವ್ರು ಮಾಡಿದ್ದಾರೆ. ಅವರಿಗೆ ಮಹಿಳೆಯರ ಮತ್ತು ಸ್ತ್ರೀ ಶಕ್ತಿ ಸಂಘಟನೆಗಳೇನಿದೆ ಅದು ಎಲ್ಲದರ ಸಹಕಾರ, ಆಶೀರ್ವಾದ ಸದಾಕಾಲ ಸುರೇಶಣ್ಣನವರ ಮೇಲೆ ಇದೆ ಅಂತಕ್ಕಂತಹ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಇನ್ನು ಉಳಿದಂತೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಇಂದಿನ ಮಂಡ್ಯದ ಒಂದು ಅಭ್ಯರ್ಥಿಯಾಗಿ, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂತಹ HD Kumaraswamy ಅವರು, ಅವ್ರಿಗೇನು ಅಂತ ಹೇಳಿದ್ರೆ ಅದು ಗೊತ್ತಾಗಿ ಮಾಡ್ತಾರೋ ಅಥವಾ ಗೊತ್ತಿಲ್ದಿರ ಮಾಡ್ತಾರೋ, ಪ್ರಬುದ್ಧ ರಾಜಕಾರಣಿ ಅಂತ ಹೇಳ್ತಾರೆ. ಆದರೆ ಅವರ ನಾಲಿಗೆಗೆ ನಿಲುಕವೇ ಇರೋದಿಲ್ಲ, ಹಿಡಿತ ಇಲ್ಲದೆ ಇರ್ತಕ್ಕಂತಹ ಮಾತುಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಅದು ಹೆಣ್ಣು ಮಕ್ಕಳ ಬಗ್ಗೆ. 2018ರಲ್ಲಿ ರೈತ ಮಹಿಳೆ ರೈತ ಮಹಿಳೆ ಅಂತ ಹೇಳ್ತಾ ಇರ್ತಾರಲ್ಲ, ನಾವು ರೈತರ ಪರವಾಗಿದ್ದೇವೆ, ಅವರ ಒಂದು ಗುರುತೇನಿದೆಯಲ್ಲ ಆ ಗುರುತೇ ಬಂದು ತೆನೆ ಹೊತ್ತ ಮಹಿಳೆ. ಅದು ಬಿಡಿ, ಇವಾಗ ತೆನೆ ಹೊತ್ತ ಮಹಿಳೆ ಅಂತ ಹೇಳ್ತಾ ಇದ್ದಾರೆ. ತೆನೆ ಹೊತ್ತಿರೋ ಮಹಿಳೆ ಪಾಪ ತೆನೆಯನ್ನ ಕೆಳಗಡೆ ಬಿಟ್ಬಿಟ್ಟಿದ್ದಾರೆ. BJP ಅವರು 2 ಕಮಲದ ಹೂವನ್ನ ಕಿವಿಗಿಡ್ಬೇಕಾಗತ್ತೆ ಅಷ್ಟೇ ಅವ್ರಿಗೆ. ಆ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಇವಾಗ. ಅವರು ಮಹಿಳೆಯರ ಬಗ್ಗೆ 2018ರಲ್ಲಿ ಒಂದು ಹೆಣ್ಣು ಮಗಳು ಹೋಗ್ಬಿಟ್ಟು ನ್ಯಾಯ ಕೇಳಿದಕ್ಕೆ ರೈತ ಮಹಿಳೆ ಎಲ್ಲಮ್ಮ ಮಲಗಿದ್ದೆ ಇಷ್ಟು ದಿನ ಅಂತ ಕೇಳ್ತಾರೆ. ಅದಕ್ಕೆ ಕ್ಷಮೆಯನ್ನ ಕೂಡ ಕೇಳಿದ್ರು, ನಾನು ಹೇಳಿದ ಆ ರೀತಿ ಅಲ್ಲ ಅಂತ ಹೇಳಿ. ಅದನ್ನ ಕೂಡ ಅವಾಗ ಒಂದಷ್ಟು ಕಾಂಟ್ರವರ್ಸಿಯನ್ನ ಮಾಡ್ಕೊಂಡು ಹೋಗ್ಲಿ ಬಿಡು ಕ್ಷಮಿಸೋಣ ಅಂತ ಹೇಳಿದ್ರೆ, ಮತ್ತೆ ಸುಮಲತಾ ಅವ್ರ ಬಗ್ಗೆ ಇವಾಗ ಅಕ್ಕ ಅಂತೀರಾ ಕುಮಾರಣ್ಣ ಅವರೇ, ಈಗ ನೀವು ಅಕ್ಕ ಅನ್ನುವಂಥವ್ರು ಅವತ್ತಿನ ದಿನ ಯಾಕೆ KRS ಡ್ಯಾಮ್ಗೆ ಅಡ್ಲಾಗ್ ಮಲಗಿಸಿ ಅಂತ ಕೇಳಿದ್ರಿ?
ಯಾಕೆ ಮಾತಾಡ್ಬೇಕಾಗಿತ್ತ ಆ ಮಾತನ್ನ? ಇವತ್ತು ಅವ್ರ ಮನೆಗೆ ಹೋಗೋದು ತಪ್ತಾ? ಅಕ್ಕ ಅನ್ನೋದು ತಪ್ತಾ? ನಿಮ್ಮ ಸ್ವಂತ ಅಕ್ಕ ಅಂತಕ್ಕಂಥವ್ರನ್ನ, ತಂಗಿ ಅಂತಕ್ಕಂಥವ್ರನ್ನ ಇದೇ ಮಾತಲ್ಲಿ ಮಾತಾಡೋಕ್ಕಾಗತ್ತಾ? ಅದೂ ಹೋಗ್ಲಿ ಅಂತ ಕ್ಷಮಿಸಿದ್ವಿ. ಇವಾಗ ಮತ್ತೆ ಇನ್ನೊಂದು ವಿವಾದ ಏನು, ದಾರಿ ತಪ್ಪಿದ್ದಾರೆ ಅಂತ. ಯಾವ ರೀತಿಯಾಗಿ ದಾರಿ ತಪ್ಪಿದ್ದೀವಿ ಅಂತಕ್ಕಂಥದ್ದನ್ನ ದಯವಿಟ್ಟು ಸ್ವಲ್ಪ ತಾವು ಹೇಳಿದ್ರೆ, ನಾವು ಕ್ಷಮೆ ಕೇಳಿ ಅಂತ ಹೇಳಿದ್ವಿ. ಏನೋ ಕಾಟಾಚಾರಕ್ಕಲ್ಲ ಕ್ಷಮೆ ಕೇಳುವಂಥದ್ದು. ಮನಸ್ಸಿಗೆ ನೋವಾದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾತಾಡಬೇಕು ಅಂತಕ್ಕಂಥದ್ದನ್ನಾದರೂ ಅವರು ದಯವಿಟ್ಟು ಕಲ್ತ್ಕೊಳ್ಬೇಕಾಗತ್ತೆ. ದೇವೇಗೌಡರಿದ್ದಾರೆ, ಅವ್ರು ಮಾತಾಡುವಂತಹ ದಾಟಿಗೂ ಇವ್ರು ಮಾತಾಡುವಂತಹ ದಾಟಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಇದರಿಂದಾಗಿ ಅವರು ಇದನ್ನೇ ಕೊನೆ ಮಾಡಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಏನಿದೆ ಆ ಒಂದು ಮಾತುಗಳನ್ನು, ವರಸೆಯನ್ನು ಹೆಣ್ಣು ಮಕ್ಕಳು ಕುರಿತಾಗಿ ಮಾತಾಡಬೇಕಾದಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅಂತಕ್ಕಂತಹ ಮಾತನ್ನು ಹೇಳ್ತಾ ಇದ್ದೀನಿ ನಾನು. ಇಲ್ಲ ಅಂತ ಹೇಳಿದ್ರೆ ಕಾನೂನು ಪ್ರಕಾರವಾಗಿ ಅಥವಾ ಅವರ ರಾಜಕೀಯ ಭವಿಷ್ಯ ಏನಿದೆಯಲ್ಲ ಅದಕ್ಕೆ ತೊಡಕಾಗೋ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಹೋರಾಟಗಳ ನಡೆದ್ರೆ ರಾಜಕೀಯದಲ್ಲಿ ಅವ್ರಿಗೆ ಬಹಳ ಕಷ್ಟ ಆಗುತ್ತೆ. ಈಗಲೂ ಕೂಡ ಅವರು ಎಚ್ಚೆತ್ಕೊಂಡು ಇಡೀ ರಾಜ್ಯದಲ್ಲಿ ಅವರ ವಿರುದ್ಧವಾಗಿ ಪ್ರತಿಭಟನೆ ನಡೀತಾ ಇದೆ. ಕಾಂಗ್ರೆಸ್ ಹೆಣ್ಮಕ್ಳು ಮಾತ್ರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೋಗ್ಬಿಟ್ಟು ಆಚೆ ಕಡೆ ಕೇಳಿ ಈ ವಿಚಾರ, ಇವಾಗ ನಿಮ್ಮನೇಲೇ ಕೇಳಿ ನೀವು ಅಕಸ್ಮಾತು ದಾರಿ ತಪ್ಪಿದ್ದೀರಾ ಅಂತ ಹೇಳಿದ್ರೆ ಆ ಪದ ಸರಿ ಇದೆಯಾ ಮಾತು? ಸದೃಢವಾಗ್ಲಿ, ಹೆಣ್ಣು ಮಕ್ಕಳ ಬದುಕು ಚೆನ್ನಾಗಾಗ್ಲಿ, ಹೆಣ್ಣು ಮಕ್ಕಳ ಒಂದು ಶೈಕ್ಷಣಿಕ ವಿಚಾರಕ್ಕಾಗಿರಬಹುದು ಅಥವಾ ಅವರ ಮನೆಯ ವಿಚಾರಕ್ಕಾಗಿರಬಹುದು ಅಥವಾ ಅವ್ರ ಮಕ್ಕಳ ವಿಚಾರಕ್ಕಾಗಿರಬಹುದು, ಆರ್ಥಿಕವಾಗಿ ಸದೃಢವಾಗಲಿ ಅಂತಕ್ಕಂಥದ್ದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡು ಬಂತು. ಅದರ ಫಲಾನುಭವಿಗಳು ಅದನ್ನು ಪಡೆದುಕೊಂಡಂಥವ್ರು ಎಷ್ಟು ಜನ ಇದ್ದಾರೆ ಅವರಷ್ಟು ಜನನೂ ಕೂಡ ಅದರ ಒಂದು ಏನಿದೆ ಅದು ಆ ಒಂದು ಜೀವನವನ್ನು ನಡ್ಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಆ 2-2 ಸಾವಿರ ರೂಪಾಯಿ ಏನಿದೆ ಅದರಲ್ಲಿ ಅವ್ರ ಜೀವನಗಳು ನಡೀತಾ ಇದೆ. ಆ ಜೀವನ ನಡೀತಾ ಇರ್ತಕ್ಕಂಥವ್ರು ಇವತ್ತಿನ ದಿನ ಈ ಮಾತನ್ನ ಕೇಳಿದಾಗ ಅವ್ರಿಗೆಷ್ಟು ಬೇಜಾರಾಗುತ್ತೆ, ಅವ್ರಿಗೆಷ್ಟು ನೋವಾಗುತ್ತೆ. ಅದರಿಂದಾಗಿ ಅವರು ತತ್ಕ್ಷಣ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಮೆಯನ್ನ ಹೇಳಿ ಇನ್ನು ಮುಂದೆ ನನ್ನ ನಾಲಿಗೆಯಲ್ಲಿ ಹೆಣ್ಣು ಮಕ್ಕಳ ಕುರಿತಾಗಿ ಯಾವ ರೀತಿಯಾಗಿ ಕೂಡ ತಪ್ಪು ನುಡಿಯೋದನ್ನ ನಾನು ನುಡಿಯಲ್ಲ ಅಂತಕ್ಕಂಥ ಒಂದು ಪ್ರಾಮಿಸನ್ನು ಅಥವಾ ಪ್ರಮಾಣವನ್ನ ಮಾಡಬೇಕು ಅವರು. ಆ ಪ್ರಮಾಣವನ್ನ ಮಾಡಲಿ ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ದಿನ ಈ ಚೆಂಬೇನಿಕೆ ಅಂತ ಕೇಳ್ತಾ ಇದ್ದೀರಲ್ಲ, ಚೆಂಬೇನಿಕೆ ಅಂತ ಹೇಳಿದ್ರೆ ಪಾಪ ನಾನು ಅವಾಗಲೇ ಹೇಳಿದೆ, ತೆನೆ ಹೊತ್ತ ಮಹಿಳೆಯ ಕಿವಿಯಲ್ಲಿ ಕಮಲದ ಹೂವನ್ನು ಇಟ್ಟಿದ್ದಾರೆ ಅಂತ ಹೇಳಿ. ಅವ್ರ ಕಿವಿ ಕಮಲದ ಹೂವು ಇಟ್ಟರು ಹೆಣ್ಮಕ್ಳ ಕಿವಿಗೆ. ಎಲ್ಲ ಜನತೆ ಏನಿದೆಯಲ್ಲ ಜನತೆಯ ಕೈಯಲ್ಲಿ ಚೆಂಬು ಕೊಟ್ರು. ಯಾರು? BJP ಸರ್ಕಾರದವರು. ಏನಕ್ಕೆ ಕೊಟ್ರು ಚೆಂಬನ? 15 ಲಕ್ಷ ಅಕೌಂಟಿಗೆ ಬಂತಾ?
ಇಲ್ಲ.
ಏನ್ ಬಂತು?
ಚೊಂಬು.
ನಿಮಗೇನಾದ್ರೂ ಹೆಣ್ಣು ಮಕ್ಳುಗಳಿಗೆ ನ್ಯಾಯ ಸಿಕ್ತಾ?
ಇಲ್ಲ.
ಏನ್ ಕೊಟ್ರು?
ಚೊಂಬು.
ಉದ್ಯೋಗ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮಕ್ಕಳುಗಳಿಗೆ ಯಾರಿಗಾದ್ರೂ ಉದ್ಯೋಗ ಸಿಗ್ತಾ?
ಇಲ್ಲ.
ಏನ್ ಕೊಟ್ರು?
ಚೊಂಬು.
ಇವತ್ತಿನ ದಿನ ಎಲ್ಲರ ಒಂದು ಜೀವನವನ್ನ ನಾವು ಸದೃಢ ಮಾಡ್ಬಿಡ್ತೇವೆ, ಎಲ್ರಿಗೂ ಮನೆ ಕಟ್ಕೊಟ್ಬಿಡ್ತೇವೆ ಅಂತ ಹೇಳಿದ್ರು. ಮನೆ ಕೊಟ್ರಾ?
ಇಲ್ಲ.
ಏನ್ ಕೊಟ್ರು?
ಚೊಂಬು.
ಅದೇ ಇದರ ಸಂಕೇತ.
ಇದು ಚಂಬೇನಿದೆಯಲ್ಲ, ಇದು ಬಿಜೆಪಿ ಸರ್ಕಾರದವರು ತಮ್ಗಳಿಗೆ ಕೊಟ್ಟಿರ್ತಕ್ಕಂತಹ ಒಂದು ಗಿಫ್ಟ್. ಈ ಗಿಫ್ಟ್ ಏನಿದೆಯಲ್ಲ, ಇದನ್ನ ಇಟ್ಕೊಂಡು ನಿಮ್ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಂಡು ಆರಾಮಾಗಿ ತಿರುಪತಿ ನಾಮ ಇಟ್ಕೊಂಡು ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಈ ಚಂಬು ಕೊಟ್ಟಿದ್ದಾರೆ.
ತಿರುಪತಿ ರಾಮ ಇಟ್ಕೊಂಡು ಚೊಂಬೋ ಚೊಂಬು.
ಈ ಚಂಬು ಕೊಟ್ಟಿದ್ದಾರೆ.